ಫ್ರೆಂಡ್ಸ್, ಇವತ್ತಿನ ವಿಡಿಯೋ ವಿಶೇಷ ಏನು ಗೊತ್ತಾ? ನನಗೆ 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನನ್ನ ಚಾನಲ್ಗೆ. ಫ್ರೆಂಡ್ಸ್, ನಾನು ನನ್ನ ಚಾನಲ್ನ ಚೆಕ್ ಮಾಡ್ಕೊಂಡಾಗ ನನಗೆ ಒಂದು 15 ಜನ ಸಬ್ಸ್ಕ್ರೈಬರ್ಸ್ ಬೇಕಾಗಿತ್ತು 1000ಗೆ. ಆಮೇಲೆ 5 ಜನ ಕೂಡ ಆದರು. ಆಮೇಲೆ ಆದರೂ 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 ಇನ್ನು 10 ಜನ ಬೇಕಾಗಿತ್ತು. ಆ 10 ಜನ ಆಗೋದಕ್ಕೆ ನನಗೆ ಎಂಥ ಕ್ಯೂರಿಯಾಸಿಟಿ ಅಂದರೆ, ಎಷ್ಟೊತ್ತಿಗೆ ಆಗುತ್ತೆ 1000, ಇವತ್ತೇ ಆಗುತ್ತಾ, ನಾಳೆ ಆಗುತ್ತಾ, ಇನ್ನೊಂದು ವಾರಕ್ಕೆ ಆಗುತ್ತಾ, ಏನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಬಟ್ ಒಂದು ನೋಡ್ತಾನೆ ಇದ್ದೆ, ಕಾಯ್ತಾ ಇದ್ದೆ. ಎಷ್ಟು ನನಗೆ ಆತಂಕ ಆಗ್ತಾಯಿದೆ ಅಂದರೆ, ಎಷ್ಟು ಬೇಗ ಆಗುತ್ತೆ, ಯಾವಾಗ ಆಗುತ್ತೆ 1000 subscriber ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೆ ನಾನು ಗೊತ್ತಾ. ಅಂತೂ ಇಂತೂ 999ಗೆ ಬಂತು ಸಬ್ಸ್ಕ್ರೈಬರ್ ನಮ್ಮ ಸಂಖ್ಯೆ. ಇನ್ನು ಒಂದೇ ಒಂದು ಆಗಬೇಕು. ಎಷ್ಟು ಕಾಯ್ತಾ ಇದ್ದೀನಿ ಅಂದರೆ, ಒಂದಾಗಿದ್ದೆ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ದೇವರೇ, ಇವತ್ತೇ ಈಗಲೇ ಆಗಲಿ ದೇವ್ರೆ ಅಂತ ನಾನು ಎಷ್ಟು ಕೇಳ್ಕೊಂಡೆ ಗೊತ್ತಾ ದೇವ್ರನ್ನ. ಕೊನೆಗೂ 1000 subscriber ಆಗೇ ಬಿಡ್ತು. ಈ 1000ಯಿಂದ 1 ಆಯಿತು, 2 ಆಯಿತು, 3, 4, 5, 6, 7 ಹೀಗೆ ಹೋಗ್ತಾನೇ ಇತ್ತು. ಎಷ್ಟು ಖುಷಿ ಆಗ್ತಾಯಿತ್ತಂದರೆ 1012 ಆಗೋಯ್ತು ಗೊತ್ತಾ. ನನ್ನ ಖುಷಿಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಅದನ್ನು ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ನನಗೆ ಗೊತ್ತಾಗಲೇ ಇಲ್ಲ. ನಾನು ಹಾಕಿರೋ ವಿಡಿಯೋನ ನೋಡಿ ಇಷ್ಟಪಟ್ಟು ಅದೆಷ್ಟೋ ಜನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರು. ಬರೀ ಸಬ್ಸ್ಕ್ರೈಬ್ ಅಷ್ಟೇ ಅಲ್ಲ, ಜನ ನನ್ನ ವೀಡಿಯೋಸ್ನ ಲೈಕ್ ಮಾಡಿದ್ರು, ಶೇರ್ ಮಾಡಿದ್ರು, ಕಾಮೆಂಟ್ ಮಾಡಿದ್ರು. ಎಷ್ಟು ಖುಷಿ ಆಗುತ್ತೆ ಅಂದರೆ, ನನಗೆ ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ ಈ ದಿನ. ನನ್ನ ಎಲ್ಲ ವೀಕ್ಷಕರಿಗೆ ನಾನು ಯಾವ ರೀತಿ ಧನ್ಯವಾದ ಅರ್ಪಿಸಬೇಕು ಅಂತ ನಾನು ಯೋಚನೆ ಮಾಡುವಾಗ ನನಗೆ ಒಂದು ಹೊಳೆದಿದ್ದು ಒಂದು ಏನು ಗೊತ್ತಾ, ಈ ದಿನ ಸಂಕಷ್ಟ ಚತುರ್ಥಿ ಇತ್ತು. ಹಾಗಾಗಿ ನಾನು ಏನು ಕೆಲಸ ಮಾಡಿದೆ ಗೊತ್ತಾ, ನಮ್ಮನೆ ಹತ್ರನೇ ಇರೋ ganesha ಟೆಂಪಲ್ಗೆ ಹೋಗಿ ನಾನು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನನ್ನ ಚಾನಲ್ನ ಯಾರ್ಯಾರು ಲೈಕ್ ಮಾಡಿದ್ದಾರೆ, ಶೇರ್ ಮಾಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಕಾಮೆಂಟ್ ಮಾಡಿದ್ದಾರೆ, ಯಾರ್ಯಾರು ನೋಡಿದ್ದಾರೆ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ದೇವಸ್ಥಾನಕ್ಕೆ ಹೋಗಿ ನಿಮ್ಮೆಲ್ಲರ ಪರವಾಗಿ ಪೂಜೆ ಮಾಡಿಸಿದೆ.
ಈ ಚಾನಲ್ನಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅವರೆಲ್ಲ ಇದುವರೆಗೂ 1000 ಜನ ಸಬ್ಸ್ಕ್ರೈಬ್ ಆಗಿರುವುದರಿಂದ ಈ ಒಂದು ವಿಶೇಷ ಶ್ರೀ ಸಂಕಷ್ಟಹರ ಗಣಪತಿ ಪೂಜೆ ದಿವಸ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಅರ್ಚನೆ ಮಾಡಿಸಿರುತ್ತಾರೆ. ಈ ಮೂಲಕ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾರೆ.
ಸ್ನೇಹಿತರೆ, ನಾನು ಈ ಹಂತಕ್ಕೆ ಬರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈ ಹಂತಕ್ಕೆ, ಈ ಮಟ್ಟಕ್ಕೆ ನನ್ನ ನೀವು ತಂದಿದ್ದೀರಾ ಅಂದರೆ ನಾನು ನಿಜಕ್ಕೂ ನಿಮ್ಮೆಲ್ಲರಿಗೂ ಚಿರಋಣಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರೆ ಇಲ್ಲಿ ತನಕ, ಮುಂದೇನೂ ನಿಮ್ಮ ಸಪೋರ್ಟ್ ನನಗೆ ಸಿಗುತ್ತೆ ಅಂತ ಕೇಳ್ಕೊಂಡಿದ್ದೀನಿ. ಈ ರೀತಿ ನಾನು ಪೂಜೆ ಮಾಡಿಸಿ ನಿಮ್ಮ ಕುಟುಂಬದವರೆಲ್ಲರಿಗೂ ಒಳ್ಳೇದು ಬಯಸ್ತಾ, ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಆ ದೇವರು ನಿಮ್ಮೆಲ್ಲರನ್ನು ಕಾಪಾಡಲಿ ಅಂತ ಕೇಳ್ಕೊತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.